ಪ್ರಾಸ್ತಾವಿಕವಾಗಿ ಏನಾದ್ರು ಹೇಳ್ಬೇಕಂದ್ರೆ ಸ್ವಲ್ಪ ಒಂದು 5 ನಿಮಿಷ ಹೇಳ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಮೇಲೆ ಆಯ್ತು. ನಮ್ಮ ಧಾರವಾಡದಲ್ಲಿ ಮರಾಠ ಸಮಾಜ ಜನರಿಗೆ ಕುಂಡ್ರಲಿಕ್ಕೆ ಒಂದು ಜಾಗ ಇದ್ದಿದ್ದಿಲ್ಲ. ನಾವೆಲ್ಲ ಪಾರ್ಕ್ನಾಗ ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಯಾವ ಮನೆ ಮಾಡೋದು ಮಾಡ್ಕೊಂತ ಹೋಗ್ತಿದ್ವಿ ನಾವು. ಆದ್ರೆ 9ನೇ ವರ್ಷದ ವಾರ್ಷಿಕೋತ್ಸವ ಬಂದಾಗ ಎಚ್ ಕೆ ಪಾಟೀಲ್ ಸಾಹೇಬ್ ಬಂದಿದ್ರು, ಗದಗಿನ ತೋಟದ ಸ್ವಾಮಿಗಳು ಬಂದಿದ್ರು, ನಮ್ಮ ಹೊರಟ್ಟಿ ಸಾಹೇಬರು ಬಂದಿದ್ರು. ಸಾಹೇಬ್, ನಿಮ್ಗೇನೋ ಕಲ್ಯಾಣ ಮಂಟಪ ಐತೆ, ನಾವು ಇಲ್ಲ ಸರ್ ನಮ್ಗೆ ಇಲ್ಲ ಅದನ್ನ ಮಾಡಬೇಕು ನೀವು ಹೇಳ್ಕೊತಿದ್ರು. ಮಾಡಿದ ಮ್ಯಾಗ ಕಾರ್ಯಕ್ರಮ ನಾವು ಬರ್ತೇವೆ, ಧಾರವಾಡಕ್ಕೆ ಬರುದಿಲ್ಲ ಅಂತ ಹೇಳ್ಬಿಟ್ಟು ಸರ್. ಇವತ್ತಿಗೆ 10 ವರ್ಷ ಆತು ಇದನ್ನ ಮಾಡಕ್ಕೆ, ಅವ್ರು ಧಾರವಾಡ ಬರಕ, ಕಾರ್ಯಕ್ರಮ ಮಾಡಕ ಎಲ್ಲ. ಅದಕ್ಕೆ ಎಚ್ ಕೆ ಪಾಟೀಲ್ ಸಾಹೇಬರು ಅವತ್ತ ಮುನಿಗಲ್ ಸಮಾರಂಭ ಬಂದಾಗ ಕೋನರೆಡ್ಡಿ ಸಾಹೇಬ್ ಎಲ್ಲಾನು ಹುರಿದುಂಬಿಸಿ ಬೆಂಗಳೂರು ಕರ್ಕೊಂಡು ಹೋಗಿ ಸ್ಯಾಂಕ್ಷನ್ ಮಾಡ್ಬೇಕು ಇವ್ರಿಗೆ ಅಂತೇಳಿ ಆತಂದ್ರೆ. ಆವಾಗ ಹೊರಟ್ಟಿ ಸಾಹೇಬ್ ಹೇಳಿದ್ರು, ಅದೆಲ್ಲ ಬೇಡ ಕೊಡ್ರಿ ಇಲ್ಲ ಅಂದ್ರು. 25 ಲಕ್ಷ ರೂಪಾಯಿ ನಾನು ರೌಂಡ್ ಮಾಡಿ ಕೊಡ್ತೇನೆ, ಮುಂದಿನ ಏನಾದ್ರು ನಿಮ್ಮ ಸಾಹೇಬ್ರ ಬೆಟ್ಟ ಹಾಕ್ಪ, ಬೆಟ್ಟ ಹಾಕ್ಪ ಅಂದ್ರು. ಅದೇನು ಸರ್, ಎಲ್ಲ ನೀವು ಬೇಕು ಸರ್. ಜಾಗ ಸ್ಯಾಂಕ್ಷನ್ ಮಾಡೋ ಮುಂದೆ ಇದಕ್ಕೆ 26 ಮಂದಿ ಅಪ್ಲೈ ಮಾಡಿದ್ರು. ಗದಗಿನ ತೋಟದ ಸ್ವಾಮಿಗಳು ಅವ್ರಿಗೆ ಅಲಾಟ್ಮೆಂಟ್ ಆಗುದಿತ್ತು. ಅವ್ರ ಕಡೆ ಹೋದೆ ನಾನು. ಸರ್, ಇದು ಈ ಜಾಗ ನಾವು ಹೆಂಗ್ ಸರ್ ಅಂತ. ಇಲ್ಲೇ ವೇದಿಕೆ ಮೇಲೆ ಕೂತ ಶಶಿಧರ್ ತೋಡ್ಕರ್ ಅವ್ರನ್ನ, ಪಟ್ಟಣ ಶೆಟ್ಟಿ ಅವ್ರನ್ನ ಕರೆದ ಅದು ಅರ್ಜಿ ಹಿಂದ್ ತಗೋಬೇಕಂತ ಹೇಳ್ಬಿಟ್ರು ಸಾಹೇಬ್. ತಕೊಂಡ ಮ್ಯಾಗ ಮುಂದೆ ಮಾನೆಯವರು, ಕೋನರೆಡ್ಡಿ ಅಣ್ಣವರು, ಹೊರಟ್ಟಿ ಸಾಹೇಬರು, ಮತ್ತಿಗಡ ಸಾಹೇಬರು, ನಮ್ಮ ಸಂಧಿ ಸಾಹೇಬರು, ಬಾಪುಗೌಡರವರು, ತೋಡ್ಕರ್ ಅವರು ಎಲ್ಲ ಕೂಡ್ಕೊಂಡು ಒಂದು ತೀರ್ಮಾನ ಮಾಡುವಾಗ ಜಾಗ ಅಲಾಟ್ಮೆಂಟ್ ಆತು. ಖರೀದಿಗೆ ರೊಕ್ಕ ಇಲ್ಲ ನಮ್ಗೆ. ಖರೀದಿ ರೊಕ್ಕ ಕೊಡಂದ್ರೆ ಇಲ್ಲಿ ಆ ಸಮಾಜ ಮಾಡ್ಯಾನ, ಈ ಸಮಾಜ ಮಾಡ್ಯಾನ, ಎಲ್ಲಿ ರೊಕ್ಕ ಕೊಡೋದು, ಕೊಡಬೇಡ ಅಂತ ಹೇಳ್ಕೊಂತ ಹೊಂಟ್ರು ಒಂದಿಷ್ಟು ಮಂದಿ. ಆದ್ರೆ ಒಂದಿಷ್ಟು ಮಂದಿ ಕೇಳಿಲ್ಲ ಅವ್ರು. ಏ, ಜಾಗ ಖರೀದಿಗೆ ಕೊಡಬೇಕಂತೇಳಿ ಎಲ್ಲ ಹಳೆ
ಪ್ರತಾಪ್ ಚವ್ಹಾಣ್ ಅವರು ಸಮಾಜದ ಎಲ್ಲ ಹಿತೈಷಿ ಬಂಧು ಭಗಿನಿಯರ ಸಹಕಾರದಿಂದ ಒಂದು ಸಮಾಜಕ್ಕೆ ದೊಡ್ಡ ಆಸ್ತಿಯನ್ನ ಮಾಡಿಕೊಟ್ಟಿದ್ದಾರೆ. ಸಣ್ಣ ಸಮಾಜದವರು ಇಂಥ ಕೆಲಸ ಮಾಡೋದು ಬಹಳ ದುಸ್ತರ. ಆದರೆ ಸಮಾಜದ ಎಲ್ಲ ಹಿತೈಷಿ ಬಂಧು ಭಗಿನಿಯರು ಅವರಿಗೆ ತುಂಬ ಹಸ್ತದಿಂದ ಸಹಾಯ ಮಾಡಿದ್ರಿಂದ ಒಂದು ಅಪರೂಪವಾದಂಥ ಸಂಸ್ಥೆಯನ್ನ ಕಟ್ಟಿ ಹೋಗಿದ್ದಾರೆ. ಇದು ಸಮಾಜದ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಉಳಿದೆಲ್ಲ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಕೊಡಲಿ. ಇದರಿಂದ ಸಮಾಜದಲ್ಲಿ ಇನ್ನಷ್ಟು ಒಕ್ಕಟ್ಟು ಸಾಧನೆಯಾಗಿ ಎಲ್ಲರೂ ಒಮ್ಮನಸ್ಸಿನಿಂದ ಕೆಲಸ ಮಾಡುವಂಥ ಒಂದು ಮನಸ್ಥಿತಿ ನಿರ್ಮಾಣ ಆಗಲಿ. ಅದಕ್ಕೆ ಶಿವಾಜಿ ಮಹಾರಾಜರು ಆಶೀರ್ವಾದ ಮಾಡಲಿ ಎಲ್ಲರಿಗೂ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ.
ಎಲ್ಲ ಮಹಿಳೆಯರು ವೇದಿಕೆ ಮೇಲೆ ಬರಬೇಕು. ನಾಳೆ ಲಕ್ಷ್ಮೀ ಡ್ರಾ ಹೋಗಿ ಬರಕ್ ಹೋಗ್ಬೇಡಿ. ಎಲ್ಲ ಮಹಿಳೆಯರು, ತಾಯಂದಿರು, ಅಕ್ಕಂದಿರು ಎಲ್ಲರೂ ಬರಬೇಕು. ಪವಾರರ ಧರ್ಮಪತ್ನಿಯವರು ದಯವಿಟ್ಟು ಬರಬೇಕು. ನಾಳೆ ಫೋಟೋದಾಗ ಫೋಟೋ ಹೋಗ್ಬೇಡ್ರಿ. ನೋಡ್ರಿ, ಮಾಧು ಶೆಟ್ಟಿ ಅವರು ಮನೆಯಿಂದ ಬರ್ತಾ ಇದ್ದಾರೆ. ಸಮಾಜದ.